ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಸಡನ್ ಆಗಿ ಆಚೆ ಬಂದ್ರು. ಅವರು ಯಾಕೆ ಆಚೆ ಬಂದ್ರು ಅನ್ನೋ ಕುತೂಹಲ ಜನರಲ್ಲಂತೂ ತುಂಬಾನೇ ಇತ್ತು. ಅವರ ತಂದೆಗೆ ಹುಷಾರಿಲ್ಲ, ಅವರ ತಂದೆ ನಿಧನ ಆಗಿದ್ದಾರೆ, ಅವರ ತಾಯಿಗೆ ಹುಷಾರಿಲ್ಲ, ಅವರ ಹೆಂಡತಿಗೆ ಹುಷಾರಿಲ್ಲ, ಹೀಗೆ ಅನೇಕ ಕಾರಣಗಳು ಹುಟ್ಕೊಳ್ತಾ ಹೋಯ್ತು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಸಡನ್ ಆಗಿ ಆಚೆ ಬಂದ್ರು. ಅವರು ಯಾಕೆ ಆಚೆ ಬಂದ್ರು ಅನ್ನೋ ಕುತೂಹಲ ಜನರಲ್ಲಂತೂ ತುಂಬಾನೇ ಇತ್ತು. ಇನ್ನು ಬಿಗ್ ಬಾಸ್ ಅವರು ಕೂಡ ಏನು ಹೆಚ್ಚಾಗಿ ಹೇಳ್ದೆ, ನಿಮ್ಮ ಮನೆಯಲ್ಲಿ ಒಂದು ತುರ್ತು ಪರಿಸ್ಥಿತಿ ಇದೆ, ಹಾಗಾಗಿ ನೀವು ಬಿಗ್ ಬಾಸ್ ನಲ್ಲಿ ಇರೋದಕ್ಕಿಂತ ನಿಮ್ಮ ಮನೆಯಲ್ಲಿರೋ ಅವಶ್ಯಕತೆನೇ ತುಂಬಾ ಇದೆ ಅಂತ ಹೇಳಿದ್ರು. ಜೊತೆಗೆ ಸುದೀಪ್ ಅವರು ಕೂಡ ವೇದಿಕೆ ಮೇಲಿಂದ ಗಾಬರಿ ಪಡೋ ಅಂತದ್ದು ಏನು ಇಲ್ಲ ಅಂತ ತುಂಬಾ ಸಾರಿ ಹೇಳಿ ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕರೆಸ್ಕೊಂಡ್ರು. ಇನ್ನ ಗೋಲ್ಡ್ ಸುರೇಶ್ ಅವರು ಕೂಡ ತುಂಬಾ ಭಾರವಾದ ಹೃದಯದಿಂದನೇ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ಸೊ ಹೀಗಾಗಿ ಜನರಲ್ಲಿ ಪ್ರಶ್ನೆ ಮೂಡ್ತು, ಅವರು ಯಾಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು ಅಂತ. ಇದಕ್ಕೆ ಪೂರಕ ಎಂಬಂತೆ ಅನೇಕ ಸುದ್ದಿಗಳು ಕೂಡ ವೈರಲ್ ಆಗ್ತಾ ಹೋಯ್ತು. ಅವರ ತಂದೆಗೆ ಹುಷಾರಿಲ್ಲ, ಅವರ ತಂದೆ ನಿಧನ ಆಗಿದ್ದಾರೆ, ಅವರ ತಾಯಿಗೆ ಹುಷಾರಿಲ್ಲ, ಅವರ ಹೆಂಡತಿಗೆ ಹುಷಾರಿಲ್ಲ, ಹೀಗೆ ಅನೇಕ ಕಾರಣಗಳು ಹುಟ್ಕೊಳ್ತಾ ಹೋಯ್ತು. ಅದು ವೈರಲ್ ಆಗ್ತಾ ಕೂಡ ಹೋಯ್ತು. ಅದಕ್ಕೆ ಅವರ ತಂದೆ ಕೂಡ ಒಂದು ವಿಡಿಯೋ ಮಾಡಿ, ನನಗೆ ಏನೂ ಆಗಿಲ್ಲ, ನಾನು ಹುಷಾರಾಗಿದ್ದೀನಿ, ಬೇರೆನೇ ಸಮಸ್ಯೆ ಇದೆ ಅಂತ ಹೇಳಿ ಒಂದು ವಿಡಿಯೋ ಕೂಡ ಮಾಡಿದ್ರು. ಸೊ ಇದಾದ್ಮೇಲೆ ಜನರಲ್ಲಿ ಇನ್ನೂ ಕುತೂಹಲ ಹೆಚ್ಚಾಯ್ತು. ಹಾಗಿದ್ರೆ ನಿಜವಾದ ಕಾರಣ ಏನು, ಗೋಲ್ಡ್ ಸುರೇಶ್ ಅವರು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೀಗೆ ಸಡನ್ ಆಗಿ ಆಚೆ ಬಂದ್ರು ಅನ್ನೋದು. ಸೊ ಇದಕ್ಕೆ ಗೋಲ್ಡ್ ಸುರೇಶ್ ಅವರೇ ಉತ್ತರ ಕೊಡ್ಬೇಕಿತ್ತು. ಈಗ ಸ್ವತಃ ಗೋಲ್ಡ್ ಸುರೇಶ್ ಅವರೇ ತಾವು ಯಾಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋ ಕಾರಣ ಏನು ಅಂದ್ರೆ, ಅವರ ಬಿಸ್ನೆಸ್ ಅಲ್ಲಿ ತೊಂದರೆ ಆಗಿರೋದ್ರಿಂದ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಹೌದು, ಗೋಲ್ಡ್ ಸುರೇಶ್ ಅವರು ಯಾವುದೋ ಒಂದು ಹಳ್ಳಿಯಿಂದ ಬಂದು ಇಂತಹ ಬೆಂಗಳೂರು ನಗರದಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಅನ್ನ ಕಟ್ಟಿ ಹಣ, ಆಸ್ತಿ, ಸಂಪತ್ತು, ಒಂದು ಹೆಸರು, ಒಂದು ಗೌರವವನ್ನು ಇಷ್ಟರ ಮಟ್ಟಿಗೆ ಸಂಪಾದನೆ ಮಾಡಿದ್ದಾರೆ. ಸೊ ಅಂತಹ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಗಿರೋ ಕಾರಣ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಅವರು ಬಿಗ್ ಬಾಸ್ಗೆ ಹೋಗೋ ಮೊದಲು ಆ ಬಿಸ್ನೆಸ್ ಅನ್ನ ಅವರ ಹೆಂಡತಿಗೆ ನೋಡ್ಕೊಳ್ಳೋಕೆ ಹೇಳಿದ್ದಾರೆ. ಆದ್ರೆ ಅವರಿಂದ ಆ ಬಿಸ್ನೆಸ್ ಅನ್ನ ನೋಡ್ಕೊಳ್ದೆ ಇರೋ ಕಾರಣ ಅದನ್ನ ಹ್ಯಾಂಡಲ್ ಮಾಡಕ್ಕಾಗದೆ, ಅದ್ರ ಒತ್ತಡನ ತಾಳಲಾರ್ದೆ ಈಗ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಹೆಂಡತಿಗೆ ಬಿಸ್ನೆಸ್ ನೋಡ್ಕೊಳ್ಳೋಕೆ ಆಗದೆ ಇರೋದ್ರಿಂದ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ರು. ಅವರಿಗೆ ಬಿಗ್ ಬಾಸ್ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಷ್ಟೇ ಇಂಪಾರ್ಟೆಂಟ್ ಅವರ ಬಿಸ್ನೆಸ್ ಕೂಡ ಆಗಿರೋದ್ರಿಂದ ಅವರು ಈ ರೀತಿ ಬಿಗ್ ಬಾಸ್ ಅನ್ನ ಅರ್ಧದಲ್ಲೇ ಬಿಟ್ಟು ಬಂದಿದ್ದಾರೆ. ಈ ಎಲ್ಲಾ ಕಾರಣವನ್ನ ಸ್ವತಃ ಗೋಲ್ಡ್ ಸುರೇಶ್ ಅವರೇ ಇನ್ಸ್ಟಾಗ್ರಾಮ್ ಲೈವ್ ಅಲ್ಲಿ ಬಂದು ಹೇಳಿದ್ದಾರೆ, ತಾವು ಯಾಕೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದೀವಿ ಅಂತ. ಇನ್ನು ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋ ಬೇಜಾರು ಕೂಡ ಗೋಲ್ಡ್ ಸುರೇಶ್ ಅವರಲ್ಲಿ ತುಂಬಾನೇ ಇದೆ. ಸೊ ಅವ್ರು ಈಗ್ಲೂ ಹೇಳ್ತಾ ಇರೋದು, ಮತ್ತೊಂದು ಅವಕಾಶ ನನಗೆ ಬಿಗ್ ಬಾಸ್ ಮನೆಗೆ ಹೋಗೋಕೆ ಸಿಕ್ಕರೆ ಖಂಡಿತ ಹೋಗ್ತೀನಿ. ಈಗ ನನ್ನ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ, ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಬಿಗ್ ಬಾಸ್ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಅಲ್ಲಿರೋರ್ನ ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ನನ್ನ ಅಳಿಯ ಹನುಮಂತ ಹಾಗೂ ನನ್ನ ಚಿಕ್ಕ ಗೆಳೆಯ ಧನ್ರಾಜ್, ತ್ರಿವಿಕ್ರಮ್, ಹೀಗೆ ಎಲ್ರನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ತುಂಬಾ ಭಾವುಕರಾಗಿ ಕೂಡ ಹೇಳಿದ್ದಾರೆ. ಆದ್ರೆ ಈಗ ಆಚೆ ಬಂದಿರೋ ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ಗೆ ಹೋಗುವ ಚಾನ್ಸಸ್ ಅಂತೂ ಇಲ್ವೇ ಇಲ್ಲ. ಯಾಕೆಂದ್ರೆ ಕೆಲವೇ ದಿನಗಳಲ್ಲಿ ಇನ್ನೇನು ಗ್ರ್ಯಾಂಡ್ ಫಿನಾಲೆ ವಾರ ಇರೋದ್ರಿಂದ ಮತ್ತೆ ಅವರು ಬಿಗ್ ಬಾಸ್ ಮನೆಗೆ ಹೋಗಲ್ಲ. ಆದ್ರೆ ಅವರು ಈ ವಾರ ನಾಮಿನೇಟ್ ಆಗದೆ ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೊಂಡಿದ್ರು. ಜೊತೆಗೆ ತುಂಬಾ ವಾರಗಳಿಂದ ಆಸೆ ಪಟ್ಟಿ ಕ್ಯಾಪ್ಟನ್ ಕೂಡ ಆಗಿದ್ರು. ಆದ್ರೆ ಆ ಕ್ಯಾಪ್ಟನ್ಸಿ ನಡ್ಸ್ಕೊಡ್ದೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋ ಬೇಜಾರು ಕೂಡ ಅವರಿಗೆ ತುಂಬಾನೇ ಇದೆ. ಇನ್ನು ಒಂದು ಒಳ್ಳೆ ರೀತಿಯಲ್ಲಿ ಆಟ ಆಡ್ತಿದ್ದ ಗೋಲ್ಡ್ ಸುರೇಶ್ ಅವರು ಹೀಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರೋದು ವೀಕ್ಷಕರಿಗೂ ಕೂಡ ತುಂಬಾನೇ ಬೇಜಾರಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.